ಕೈವಾರ ಗ್ರಾಮ ಪಂಚಾಯಿತಿಯಲ್ಲಿ ಅಕ್ರಮ ಖಾತೆ ಮಾಡಿರುವ ಆರೋಪ ಚಿಂತಾಮಣಿ ತಾಲೂಕಿನ ಕೈವಾರ ಹೋಬಳಿಯ ಕೈವಾರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಮಂಜುನಾಥ್ ರವರಿಗೆ ಸೇರಿದ ನಿವೇಶನದ ಖಾತೆಯನ್ನ ಅಕ್ರಮವಾಗಿ ಅದೇ ಗ್ರಾಮದ ಸುಬ್ಬಲಕ್ಷ್ಮಮ್ಮನವರಿಗೆ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮಾಡಿಕೊಟ್ಟಿದ್ದಾರೆಂಬ ಆರೋಪ ಕೇಳಿಬರ್ತಿದೆ ಮಂಜುನಾಥ್ ಎಂಬುವವರು ಅದೇ ಗ್ರಾಮದ ಆಟೋ ಕೃಷ್ಣ ಎಂಬುವವರಿಗೆ ಅಗ್ರಿಮೆಂಟ್ ಮಾಡಿಕೊಟ್ಟಿರುವುದಾಗಿ ಆಟೋ ಕೃಷ್ಣರವರು ಹೇಳಿರುತ್ತಾರೆ ಅದೇ ಗ್ರಾಮದ ಸುಬ್ಬಲಕ್ಷ್ಮಮ್ಮನ್ ಅವರು ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ಜೊತೆ ಶಾಮೀಲು ಆಗಿ ಯಾವುದೇ ದಾಖಲೆಗಳು ನೀಡದೇ ಅವರ ಹೆಸರಿಗೆ ನಕಲಿ ಖಾತೆಯನ್ನ ಮಾಡಿಸಿಕೊಂಡಿರುತ್ತಾರೆ ಎಂದು ಆಟೋ ಕೃಷ್ಣರವರು ಆರೋಪ ಮಾಡಿದ್ದಾರೆ ಈ ಹಿಂದೆ ಪೊಲೀಸ್ ಠಾಣೆಯಲ್ಲಿ ಇದೇ ಜಾಗದ ವಿಚಾರಕ್ಕೆ ದೂರನ್ನ ಸಹ ನೀಡಲಾಗಿತ್ತು ಆಗ ಸ್ಥಳಕ್ಕೆ ಗ್ರಾಮಾಂತರ ರಾಣಿಯ ಸರ್ಕಲ್ ಇನ್ಸ್ಪೆಕ್ಟರ್ ಶಿವರಾಜ್ರವರು ಮಧ್ಯ ಪ್ರವೇಶಿಸಿ ಇಬ್ಬರಿಗೂ ಬುದ್ಧಿವಾದ ಹೇಳಿ ಈ ಜಾಗದಲ್ಲಿ ಯಾರೂ ಸಹ ಯಾವುದೇ ಕೆಲಸಗಳು ಮಾಡಬಾರದು ಎಂದು ತಿಳಿಸಿದ್ರು ಸುಬ್ಬಲಕ್ಷ್ಮಮ್ಮನವರು ಪೊಲೀಸರ ಮಾತಿಗೂ ಲೆಕ್ಕಿಸದೆ ಈ ಜಾಗದಲ್ಲಿ ಕೆಲಸವನ್ನ ಮಾಡುತ್ತಿದ್ದಾರೆ ಎಂದು ಆಟೋ ಕೃಷ್ಣರವರು ಆರೋಪ ಮಾಡಿದ್ದಾರೆ ನಕಲಿ ಖಾತೆ ಮಾಡಲು ಕಾರಣನೇ ಕೊಲಮಿ ನಾಗರಾಜ್ ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯರಾದ ಮಂಜುನಾಥ್ ರವ್ರು ಎಂದು ನಿವೇಶನದ ವಾರಸುದಾರರು ಕಿಡಿಕಾರಿದ್ದಾರೆ ಒಂದೇ ಜಾಗವನ್ನ ಇಬ್ಬರಿಗೆ ಖಾತೆ ಮಾಡಿದ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಕರಿಬಸಪ್ಪ ಮೂಲ ದಾಖಲೆ ಇರುವ ಮಂಜುನಾಥ್ ರವರಿಗೂ ಖಾತೆ ಮಾಡಿದ್ದಾರೆ ದಾಖಲೆ ಇಲ್ಲದವರಿಗೂ ಖಾತೆ ಮಾಡಿದ್ದಾರೆ ಈ ನಿವೇಶನದ ವಿಚಾರದಲ್ಲಿ ಗೊಂದಲ ಸೃಷ್ಟಿಯಾದ್ರೆ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಕರಿಬಸಪ್ಪ ರವರೇ ನೇರ ಹೊಣೆ ಎಂದು ಆಟೋ ಕೃಷ್ಣರವರು ಆರೋಪಿಸಿದ್ದಾರೆ ವರದಿ ನವೀನ್ ಕಿರಣ್ ಚಿಂತಾಮಣಿ हां हां वाडे पाटा मना पापा Bueno, no el que No, no, no. no. no, no. no. பர்ஷன் இண்டஸ்வசண்ட் மா சர்க்கல் இன்ஸ் எம்எல்ஏ பர்ஷன் ஜாம ವರು ಗ್ರಾಮದ ಸೈಟ್ ಇದು ನನಗೆ ಅಗ್ರಿಮೆಂಟ್ ಮಾಡಿಕೊಟ್ಟಿದ್ದು ಇದು ಮೂಲ ಡಾಕ್ಯುಮೆಂಟ್ ಇದೆ ರೀಸತ್ತು ಮಾಡಿಕೊಟ್ಟಿದ್ದಾರೆ ಎಲ್ಲ ಇದೆ ಇವರು ಬಂದು ಒಂದು ಡ್ಯೂಪ್ಲಿಕೇಟ್ ಇದು ಮಾಡಿಕೊಂಡು ಈ ಕುಲಿಮಿ ನಾಗರಾಜಪ್ಪ ಅಂತ ಹೇಳ್ಬಿಟ್ಟು ಡೂಪ್ಲಿಕೇಟ್ ಮಾಡ್ಕೊಂಡು ಪಂಚಾಯತಿ ಕಡೆಯಿಂದ ಮುಂಜಾನೆ ರೆಡ್ಡಿ ಅನ್ನು ಮಾಡ್ಕೊಡ್ತು ಅಂತ ಹೇಳಿದ್ರು ಮೂರು ದಿವಸ ಮೂರು ದಿವಸ ಕಿಡೋ ಬಂದ ಮೇಲೆ ನಮಗೆ ಇದು ಮಾಡ್ಕೊಡ್ರಿ ಅಂತ ಹೇಳ್ಬಿಟ್ಟು ಬರೆದು ನೂರು ದಿನವಾಗಿ ಬಂದು ಪಾಪ ಮಂಜುನಾಥ್ ಅನ್ನೋದು ಅದು ಸೈಟು ಅವರಿಗೆ ಮೂಲ ದಾಖಲೆ ಎಲ್ಲ ಇದು ಕೂಡ ಗೌರ್ಜನ್ ವೈದ್ಯರು ಈ ಥರ ಮಾಡ್ತಾ ಇದ್ದಾರೆ ಸಂಚಾರಿ ಕಡೆಯಿಂದ ಬಿ ಡಿ ಸಿರಿ ಬಸಪ್ಪ ಅಂತ ಹೇಳ್ಬಿಟ್ಟು ಒಂದೇ ಸೈಟ್ನ ಬೇರೆಯವ್ರಿಗೆ ಮಾ ಅಕ್ರಮವಾಗಿ ಮಾಡಿದ್ದಾರೆ ಒಂದು ಇವ್ರದ್ದು ರಾಮಮೂರ್ತಿ ಅವ್ರಿಗೂ ಮಾಡಿಕೊಟ್ಟರು ಮಂಜುನಾಥ್ ಅವ್ರಿಗೂ ಇವ್ರಿಗೂ ನಾಗರಾಜ್ ಅವರವ್ರದ್ದು ಮಾಡಿಕೊಟ್ಟಿದ್ದಾರೆ ಸಂತೋಷ್ ದಾಖಲೆ ಇಟ್ಕೊಂಡು ಕೂಡ ಕಂಪ್ಲೇಂಟ್ ಕೊಟ್ಟರು ಕೂಡ ದೊಡ್ಡ ಈ ಥರ ಮಾಡ್ತಾ ಇರ್ತಾರೆ ಇದು ಮಾಡಿಕೊಂಡು ನಮ್ಮ ಪರ್ಮಿಷನ್ ಆಗಿದೆ ನಾವು ಪಟ್ಕೊಳೋದೆ ಅಂತ ಹೇಳಿದೆ ಸರ್ಕಲ್ಲು ಇಬ್ಬರಿಗೂ ನಾನು ಡಿ ಹೋಗಿ ಬರ್ದಿದ್ದೀನಿ ಅಲ್ಲಿ ಬಂದು ಈ ಥರ ಮಾಡ್ತಾರೆ ಯಾರು ಮೂಲ ದಾಖಲೆ ಇದೆಯೋ ಅವ್ರಿಗೆ ಮಾಡಿಕೊಡ್ತಾರೆ ಮೂಲ ದಾಖಲೆ ಯಾರಿಗಿದೆಯೋ ಇದೆಯೋ ಅವ್ರಿಗೆ ಮಾಡ್ಕೊಡ್ತಾರೆ ಅಂತ ಹೇಳಿದ್ರು ಕೂಡ ದೌರ್ಜನ್ಯವಾಗಿ ಇದು ಮಾಡ್ತಾ ಇದ್ದಾರೆ ಮೂಲ ದಾಖಲೆ ಇಲ್ಲ ಏನಿಲ್ಲ ಖಾಲಿ ಈಸದ ಮೇಲೆ ಬಂದು ಈ ಥರ ದೌರ್ಜನ್ಯವಾಗಿ ಮಾಡ್ತಾರೆ ನನಗೆ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ನನ್ನ ಹೆಸರು ಧರ್ಮಕ್ಷ್ಮಿ ಅಂತ ಆಫ್ ದ ಸ್ಟೇಟ್ ಉಪಾಧ್ಯಕ್ಷ ನನ್ನ ಹೆಸರು ಆದರೆ ಇವತ್ತು ಹೋಗಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ರಿ ಇನ್ಸ್ಪೆಕ್ಟ್ ಹೇಳೋರೆ ಶಿವರಾಜ್ ಕುಮಾರ್ ಅವರು ನೀವು ಕೆಲಸ ಮಾಡಬಾರ್ದು ಅವರು ಕೆಲಸ ಮಾಡಬಾರ್ದು ಅಂತ ಇವಾಗ ಕೆಲಸ ಮಾಡ್ತಾಯಿದ್ರು ಪೊಲೀಸ್ ಅವರು ಬಂದು ನೋಡ್ಕೊಂಡು ಹೊಟ್ಟಾಗ ಅವರಂತೆ ಯಾಕೆ ನೋಡ್ಬೇಕಾಯ್ತು ಬಂದಿಲ್ಲ ಇದು ಮಾಡ್ಬೇಕಾಯ್ತಲ್ಲ ಅವರು ಇದೆಲ್ಲ ಯಾಕೆ ಮಾಡ್ತಾರೆ ಇದು ಯಾವುದಾದ್ರೂ ಆಗಲಿ ಒಂದು ಹೆಣ್ಣುಮಗು ತಕ್ಕ ಕೊಟ್ಟಿರೋದು ನಾವು ದುಡ್ಡು ಕೊಟ್ಟು ಆ ಮಗು ಹಾಗೆ ಗಂಡ ಇಲ್ಲ ಆ ಮಗುಗೆ ಇದು ಬೇಕಂತ ನಾವು ಓಡಾಡ್ತಾ ಇದ್ದೀವಿ ಎಲ್ಲರೂ ನಮ್ಮ ಮಾತಿಗೆ ಬೆಲೆ ಕೊಟ್ಟು ನಮ್ಗೆ ಏನು ನ್ಯಾಯ ಕೊಡ್ತೀವಿ ನನ್ನ ಹೆಸರು ಮಂಜುನಾಥ್ ಆರ್ ಅಂತ ಕೈವಾರದಲ್ಲಿ ನಮ್ಮ ತಂದೆಯವ್ರಿಗೆ ಒಂದು ಸೈಟು ಗ್ರ್ಯಾಂಟ್ ಆಗಿತ್ತು ಈಗ ಆ ಸೈಟ್ನ ನಾವು ಬೇರೆ ಯಾರಿಗೂ ನಮಗೇನೋ ಸ್ವಲ್ಪ ತೊಂದರೆ ಆಗಿದೆ ನಾವು ಆ ಸೈಟ್ನ ನಾವು ಬೇರೆಯವ್ರಿಗೆ ಕೃಷ್ಣಪ್ಪನವ್ರಿಗೆ ಸೇಲ್ ಮಾಡಿದ್ದೀವಿ ಸೇಲ್ ಆಮೇಲೆ ಈ ಪ್ರಾಪರ್ಟಿಗೆ ಸಂಬಂಧಪಟ್ಟಂಗೆ ಎಲ್ಲ ಡಾಕ್ಯುಮೆಂಟ್ಸು ನಮ್ಮ ಹತ್ರ ಇದೆ ನಮ್ಮ ತಂದೆಯವರ ಮರಣಾನಂತರ ಈಗ ನನ್ನ ಹೆಸರಿಗೆ ಇದು ಈ ಸ್ವತ್ತು ಆಗಿದೆ ಈಗ ನಾವು ಇದನ್ನು ಬೇರೆಯವ್ರಿಗೆ ಸೇಲ್ ಮಾಡಿಬಿಟ್ಟು ನಮಗೇನೋ ತೊಂದರೆ ಇದೆ ನಾವು ಸೇಲ್ ಮಾಡಬೇಕು ಅಂತ ಸೇಲ್ ಮಾಡಿದ್ದೀವಿ ಅಗ್ರಿಮೆಂಟ್ ಹಾಕ್ಕೊಂಡಿದ್ದೀವಿ ಆದರೆ ಈಗ ಪಿ ಡಿ ಒ ಆಫೀಸಿಂದ ಇಲ್ಲ ಅದು ಬೇರೆಯವ್ರಿಗೂ ಮಾಡಿ ಖಾತೆ ಮಾಡಿಕೊಟ್ಬಿಟ್ಟಿದ್ದಾರೆ ಈಗ ಅವರು ನಾವು ಯಾರಿಗೆ ಸೇಲ್ ಮಾಡಿದ್ವಿ ಅವ್ರು ಮನೆ ಕಟ್ಕೋಬೇಕು ಅಂದರೆ ಬೇರೆ ಯಾರೋ ಬಂದು ಆ ಜಾಗದಲ್ಲಿ ತೊಂದರೆ ಕೊಡ್ತಾ ಇದ್ದಾರೆ ಅವರು ನಮಗಾಗಿದೆ ಅಂತ ಅವರು ಸುಳ್ಳು ಮಾಹಿತಿ ಕೊಟ್ಬಿಟ್ಟು ಅವರು ನಮ್ಗೆ ತೊಂದರೆ ಕೊಡ್ತಾ ಇದ್ದಾರೆ ಇಕ್ಯುಮೆಂಟ್ಸು ನಮ್ಮ ಹತ್ರ ಇದೆ ಈವನ್ ಪಿ ಡಿ ಆಫೀಸಲ್ಲಿ ಗ್ರಾಮ ಪಂಚಾಯತ್ ಆಫೀಸಲ್ಲಿ ಇದೆ ನಮ್ಮ ಅವರಿಗೆ ಆಸ್ತಿ ಅಂತ ಈ ಈ ಅಂತ ಅಂತಿದೆ ಇವು ಪಿ ಡಿ ವಿ ಆಫೀಸಿಂದ ಏನು ಹೇಳ್ತಿದ್ದಾರೆ ಅಂದರೆ ನಾವಿಲ್ಲಿ ನೀವು ಏನು ಇಲ್ಲಿ ಪೊಸಿಷನ್ ಇಲ್ಲದೆ ಇರೋದ್ರಿಂದ ಇದು ಬೇರೆ ಯಾರಿಗೂ ಮಾಡಿ ಬೇರೆ ಯಾರಿಗೂ ಮಾಡಿಕೊಡ್ಬೇಕು ಅಂತ ನಾವು ಮಾಡಿಬಿಟ್ಟಿದ್ದಾರೆ ಅದು ಈಗ ನಾವು ಹೊಣೆ ಅಂದರೆ ಈಗ ಅವರೇನು ಹೇಳ್ತಾರೆ ಇಲ್ಲ ಪಿ ಡಿ ಇಂದ ನಮಗೆ ಆಗಿದೆ ನಮಗೆ ಎಲ್ಲ ಇದು ಮಾಡಿಕೊಟ್ಟಿದ್ದಾರೆ ಅಂತ ಅವ್ರು ಹೇಳ್ತಾ ಇದ್ದಾರೆ ಈಗ ನಾವು ಅದಕ್ಕೆ ಇ ಒ ಆಫೀಸಲ್ಲೂ ನಾವೊಂದು ಕಂಪ್ಲೇಂಟ್ ಕೊಟ್ಟಿದ್ದೀವಿ ಇದನ್ನು ಪರಿಶೀಲನೆ ಮಾಡೋದಕ್ಕು ಅಂತ ಹೇಳಿದ್ದೀವಿ ಆಫೀಸಿಂದ ಬೇರೆ ಏನು ಸೂಚನೆ ಅವರು ಪರಿಶೀಲನೆ ಮಾಡೋಕ್ಕೆ ಮುಂಚೆನೇ ಇಲ್ಲಿ ಬೇರೆಯವ್ರು ಯಾರೋ ಬಂದು ಅಲ್ಲಿ ಮನೆ ಕಟ್ಟೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ ನಾವು ಸುಬ್ಬಲಕ್ಷ್ಮಿ ಅನ್ನೋರು ಬಂದು ಮನೆ ಕಟ್ಕೊಳ್ಳೋದಕ್ಕೆ ಅಲ್ಲಿ ಪ್ರಯತ್ನ ಪಡ್ತಾ ಇದ್ದಾರೆ ಈ ಕೇಸಿಗೆ ನಾವು ಕಂಪ್ಲೇಂಟ್ ಮಾಡಿರೋದ್ರಿಂದ ಇ ಒ ಆಫೀಸಲ್ಲಿ ಇರೋದರಿಂದ ಪರಿಶೀಲನೆ ನಡೀತಿರೋ ಟೈಮಲ್ಲಿ ಯಾರೂ ಏನೂ ಅದನ್ನು ಮುಟ್ಟೋಕ್ಕಾಗೋದಿಲ್ಲ ಆಗೋದಿಲ್ಲ ಆದರೆ ಅವರು ಮನೆ ಕಟ್ತಾ ಇದ್ದಾರೆ ಮನೆ ಕಟ್ಟೋದಕ್ಕೆಲ್ಲ ಸಿದ್ಧತೆ ಮಾಡ್ಕೊತಾ ಇದ್ದಾರೆ ಹಾಗಾಗಿ ನಾವು ಪಿ ಡಿ ಆಫೀಸು ಮತ್ತು ಒ ಆಫೀಸು ಇದಕ್ಕೆ ಸಂಬಂಧ ಇದಕ್ಕೆ ಸಂಬಂಧಪಟ್ಟಿರೋದು ಬೇಗ ಇದನ್ನು ಪರಿಶೀಲನೆ ಮಾಡಿ ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ನಾವು ಹೇಳ್ಕೊಡ್ತೀವಿ